ನಮಸ್ತೆ, ನನ್ನ ಹೆಸರು ಮಣಿಕಂಠ, ನಮ್ಮೂರು ಹೊಸಳ್ಳಿ, ಪ್ರಗತಿಪರ ರೈತ. ನಮಗೆ KVK ಕಡೆಯಿಂದ ರಾಗಿ ತಳಿ ಕೊಟ್ಟಿದ್ದರು, ML365 ಅಂತ. ನೀವು ಈ ಸೈಡ್ ನೋಡ್ಬೋದು, ಇದು ಎಲ್ಲ ML365. ನಮಗೆ ಕೊಟ್ಟಿರೋ ರಾಗಿಯಲ್ಲಿ ಸಾಲ್ಟೇಜ್ ಬಂದಾಗ ನಾವು ಮನೆಯಲ್ಲೇ ಬಿತ್ತನೆ ಮಾಡಿರೋಂಥ ಇರೋಂಥ ತಳಿ ಹಾಕಿದ್ವಿ. ಇದನ್ನು ನೋಡ್ಬೋದು. ನಮಗೆ ML365 ಏನು ಉತ್ತಮ ಒಳ್ಳೆಯದು ಅಂತ ಅಂದರೆ, ನೋಡ್ರಿ, ನಿಮಗೆ 8ರಿಂದ 9 ಇದು ಬರುತ್ತೆ. ಮತ್ತು ಹೈಟ್ ನೋಡ್ಬೋದು ನೀವು. ಇದರಲ್ಲಿ ಯಾವುದೇ ರೋಗ ಇರಲ್ಲ, ಇಳುವರಿ ಚೆನ್ನಾಗಿ ಬರುತ್ತೆ. ನಾವು ಮನೆಯಲ್ಲೇ ಬಿತ್ತನೆ ಮಾಡಿ ಹಾಕ್ಕೊಂಡಿರೋದ್ರಿಂದ ಇದರಲ್ಲಿ ತುಂಬ ರೋಗಗಳು ಇರ್ತವೆ, ಕೀಟಗಳು ಇದಾಗ್ತವೆ, ತಿರ್ಗಾ ಇಳುವರಿ ಚೆನ್ನಾಗಿ ಬರಲ್ಲ. ಇದಕ್ಕೂ ಇದಕ್ಕೂ ವ್ಯತ್ಯಾಸ ಕಂಪೇರ್ ಮಾಡಿದ್ರೆ 4ರಿಂದ 5 ಕ್ವಿಂಟಲ್ಲು ಇಳುವರಿ ಬರ್ತವೆ. ತಿರ್ಗಾ ಹಸುಗಳಿಗೆ ಹುಲ್ಲು ಮೇನ್ ಬೇಕಾಗಿರೋದು. ನಾವು ರಾಗಿಗಿನ್ನ ಹಸುಗಳಿಗೆ ಆಹಾರವನ್ನು ನೋಡ್ತೀವಿ. ಈ ಆಹಾರಗಳು ನೋಡಿದ್ರೆ ಎಷ್ಟು ಉದ್ದ ಇರುತ್ತೆ, ಮಳೆ ಬರೋದಾಗಿರ್ಬೋದು, ಎಲ್ಲ ಆಗಿರ್ಬೋದು. ನೋಡಿ, ಮಳೆ ಬಂದು ಮೊನ್ನೆ ಮಳೆ ಬಂದಾಗ ಬಿದ್ದೋಗಿದೆ. ಇದು ಯಾವುದೇ ಈ ಥರದಲ್ಲಿ ಪ್ರಾಬ್ಲಮ್ ಆಗಲ್ಲ ರೈತರಿಗೆ, ತುಂಬ ಉತ್ತಮವಾದ ಇಳುವರಿ ಸಿಗುತ್ತೆ ಅಂತ ಇದು KVK ಅವರು ಕೊಟ್ಟಿರೋದಕ್ಕೆ ನಮಗೆ ತುಂಬ ಒಳ್ಳೆಯದಾಗಿದೆ. ನೀವು ನೋಡ್ಬೋದು, ನಾವು ಹಾಕಿರೋ ತಳಿಯಲ್ಲಿ ಯಾವ ಥರ ಇಳುಕು ರೋಗ ಇದೆ ಅಂತ ನೋಡ್ಬೋದು ನೀವು ನಾವು ಹಾಕಿರೋ ಇದರಲ್ಲಿ. ಅದೇ ನೀವು KVKಯಲ್ಲಿ ಕೊಟ್ಟಿರುವಂಥ ತೆನೆಯಲ್ಲಿ ನೋಡ್ಬೋದು, ಯಾವುದೇ ಒಂದು ಇಳುಕು ರೋಗ ಇಲ್ಲ, ಯಾವುದೇ ಒಂದು ಬೇರೆ ಬೇರೆ ಥರದ್ದು ಯಾವುದೂ ಇಲ್ಲ ನಮಗೆ. ಅದಕ್ಕೆ ಉತ್ತಮವಾದ ರಾಗಿ ಕೊಟ್ಟವ್ರೆ KVK ಅವರು. ನಮ್ಮಲ್ಲಿ ತುಂಬ ಇಳುಕು ರೋಗ ಬರುತ್ತೆ, ತುಂಬ ಕಷ್ಟ ಆಗುತ್ತೆ, ಮೇವು ಆಗಿರ್ಬೋದು ಇವು ಸಿಗಲ್ಲ, ಇಳುವರಿ ಕಮ್ಮಿ ಆಗುತ್ತೆ. ಇದರಲ್ಲಿ ಇಳುಕು ರೋಗ ಬರಲ್ಲ, ಏನೂ ಬರಲ್ಲ, ಇಳುವರಿ ಜಾಸ್ತಿ ಬರುತ್ತೆ. 4ರಿಂದ ML 365 ಇದು GKVKಯಿಂದ ಬಿಡುಗಡೆ ಆಗಿರೋದು. ನಮಗೆ KVK ಕಡೆಯಿಂದ ರೈತರಿಗೆ ಡಾಕ್ಟರ್ ಹನುಮಂತರಾಯಪ್ಪ ಸರ್ ಅವರು ಕೊಟ್ಟಿದ್ದಾರೆ, ಎಲ್ಲ ರೈತರುಗಳಿಗೂ ಕೊಟ್ಟಿದ್ದಾರೆ ML365 ತಳಿ.